ಹಂಸ ಟಿವಿ ಹಾಗೂ ಡಿವಿಜಿ ವಾಯ್ಸ್ ಇವರ ಸಂಯುಕ್ತಾಶ್ರಯದಲ್ಲಿ ಸ್ಮಾರ್ಟ್ ಸಿಟಿ ಲಕ್ಷಾಧಿಪತಿ ಕಾರ್ಯಕ್ರಮ ಹಾಗೂ ಡಿವಿಜಿ ವಾಯ್ಸ್ ಕನ್ನಡ ಟಿವಿ ಚಾನಲ್ ಉದ್ಘಾಟನಾ ಸಮಾರಂಭ ಹಂಸ ಟಿವಿ ಡಿವಿಜಿ ವಾಯ್ಸ್ ಕಚೇರಿ ಬಳಿ ನೆರವೇರಿತು. ಗಣ್ಯಾತಿ ಗಣ್ಯರು ಟೇಪ್ ಕಟ್ ಮಾಡಿ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಇದರ ಒಂದು ಉದ್ಘಾಟನೆ ನಡೀತಾ ಇದೆ. ಜೋರಾದ ಚಪ್ಪಾಳೆ ಮೂಲಕ ಅಭಿನಂದಿಸಬೇಕು ನಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಕಾರ್ಯಕ್ರಮ ಉದ್ದೇಶಿಸಿ ಶ್ರೀ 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 ರಾಮಲಿಂಗೇಶ್ವರ ಮಹಾಸ್ವಾಮಿಗಳು, ಕೆಂಗಾಪುರ ಮಠ, ಚನ್ನಗಿರಿ ತಾಲೂಕು ಇವರು ಮಾತನಾಡಿ, ನಾವೆಲ್ಲ ಮನುಕುಲದವರು, ಮೃಗಗಳಂತೆ ಇರಬಾರದು. ಮಾನವ ಜನ್ಮ ಎಲ್ಲ ಜೀವರಾಶಿಗಿಂತ ಶ್ರೇಷ್ಠವಾಗಿದೆ ಈ ಮನುಕುಲ ಎಂದು ಮಾನವ ಜನ್ಮದ ಬಗ್ಗೆ ತಿಳಿಸುತ್ತಾ, ಹಂಸ ಟಿವಿ, ಡಿವಿಜಿ ವಾಯ್ಸ್ ಟಿವಿ ವಾಹಿನಿಗಳು ಜಗತ್ತಿಗೆ ಬೆಳಕಾಗಲಿ, ಯಾವಾಗಲೂ ಸತ್ಯದ ಕಡೆ ಈ ವಾಹಿನಿಗಳು ಮುಖ ಮಾಡಲಿ ಎಂದು ಆಶೀರ್ವಾದಿಸಿದರು.
ಇವತ್ತಿನ ದಿವಸ ಹಂಸ್ ಟಿ ವಿ ಹಾಗೂ ಡಿ ವಿ ಜಿ ವಾಯ್ಸ್ ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ಮಾರ್ಟ್ ಸಿಟಿ ಲಕ್ಷಾಧಿಪತಿ ಕಾರ್ಯಕ್ರಮ ಉದ್ಘಾಟನೆ ಕಾರ್ಯಕ್ರಮನ ನೆರವೇರಿಸಿಕೊಟ್ಟದ್ದು ಭಾಳ ತುಂಬ ಸಂತೋಷ. ಯಾಕೆಂತಂದರೆ ಇವತ್ತು ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಅಂಗ, ಆ ಸ್ವಾತಂತ್ರ್ಯವನ್ನು ಮುಗಿಸಿಕೊಂಡ್ಬಿಟ್ಟು ಇವತ್ತಿನ ದಿವಸ ಇದು ಪ್ರಪ್ರಥಮ ಬಾರಿಗೆ ಈ ಒಂದು ಸಂಯುಕ್ತ ಆಶ್ರಯದಲ್ಲಿ ಇದು ನಡೀತಾ ಇದೆ ಸ್ಮಾರ್ಟ್ ಸಿಟಿ. ಇದು ಮುಂದೆ ಲಕ್ಷ ದೀಪ ಹೆಂಗೆ ಹೇಳ್ತದೋ ಹಂಗೆ ಲಕ್ಷ ದೀಪವಾಗಿಯೇ ಇದು ಬೆಳಗಲಿ ಅಂತಂತೇಳ್ಬಿಟ್ಟು ಆಶೀರ್ವಾದವನ್ನು ಹೊರಗೆ ಕೊಡ್ತಾ ಒಂದು ಎರಡು ಮಾತಾಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನನ್ನ ಪ್ರೀತಿ ಮಮತೆಯ ವಿದ್ಯಾರ್ಥಿಗಳೇ ಹಾಗೂ ನನ್ನ ಪ್ರೀತಿ ಮಮತೆಯ ಮನುಕುಲದ ಬಂಧುಗಳೇ, ನಾವು ಮಾನವರು, ಮಾನವರಾಗಿರಬೇಕೇ ವಿನ ಮೃಗವಾಗಬಾರದು. ಯಾಕೆಂದರೆ ನಾಯಿಗೆ ಒಂದು ತುತ್ತು ಅನ್ನ ಹಾಕಿದರೆ ಬೇರೆ ನಾಯಿಯನ್ನು ಕಚ್ಚಿ ಅದು ಒಂದೇ ತಿನ್ನುತ್ತೆ. ಅದೇ ಕೋಳಿಗೆ ಒಂದು ತುತ್ತು ಅನ್ನ ಹಾಕಿದರೆ ಕೊಕ್ಕೊ ಕೊಕ್ಕೊ ಅಂತ ಹೇಳ್ಬಿಟ್ಟು ಬಳಗನಲ್ಲೇ ಸೇರಿಸಿ ತಿನ್ನುತ್ತೆ.
ಅದೇ ರೀತಿ ಡಾಕ್ಟರ್ ನೆಲ್ಲಿಕಟ್ಟೆ ಎಸ್ ಸಿದ್ದೇಶ್, ನಿರ್ದೇಶಕರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾನಿಲಯ, ಶಂಕರಘಟ್ಟ ಇವರು ಮಾತನಾಡಿ, ಈ ಎರಡೂ ವಾಹಿನಿಗಳು ಶ್ರಮಜೀವಿಗಳಿಗೆ, ಕೂಲಿ ಕಾರ್ಮಿಕರಿಗೆ, ಶ್ರಮಿಕರಿಗೆ ಆಗುವಂಥ ಅನ್ಯಾಯಗಳನ್ನು ಪ್ರತಿಭಟನೆ ಮಾಡುವ ಮೂಲಕ ಅವರಿಗೆ ನ್ಯಾಯ ಒದಗಿಸುವ ಕೆಲಸ ವಾಹಿನಿಗಳು ಮಾಡಬೇಕು. ನಿಜವಾದ ಬದುಕು ಯಾವುದು ಎಂಬುದನ್ನು ಜನರಿಗೆ ತಿಳಿಸುವಂಥ ಕೆಲಸ ಮಾಡಬೇಕು. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಮೊದಲಾದ ಕ್ಷೇತ್ರಗಳಲ್ಲಿ ಪ್ರಗತಿಗೆ ಪ್ರೇರಣೆ ಶಕ್ತಿಯಾಗಲಿ. ಜೀವ ಜೀವಂತ ಮರ್ಮವನ್ನು ತಿಳಿಸುವ ಕೆಲಸ ಈ ವಾಹಿನಿಗಳು ಮಾಡಲಿ ಎಂದು ಆಶಿಸಿದರು.
ಜೀವನ ಚಿತ್ರವನ್ನು ಕಟ್ಟಿಕೊಡುವುದರ ಮೂಲಕ ಶ್ರಮಜೀವಿಗಳಿಗೆ, ಶ್ರಮಿಕರಿಗೆ, ಕೂಲಿ ಕಾರ್ಮಿಕರಿಗೆ ಆಗಿರುವಂತಹ ಅನ್ಯಾಯಗಳನ್ನ ಪ್ರತಿಭಟಿಸುವ ಮೂಲಕ ಅವರಿಗೆ ನ್ಯಾಯ ಒದಗಿಸುವಂತಹ ಕೆಲಸವನ್ನ ನಮ್ಮ ಕರಿಯಪ್ಪ ಮತ್ತು ಅವರ ಸ್ನೇಹಿತರು ಸೇರಿ ಮಾಡುವುದರಿಂದ ಈ ಸಮಾಜದಲ್ಲಿ ಒಂದು ಬದಲಾವಣೆಯನ್ನ, ಒಂದು ಕ್ರಾಂತಿಯನ್ನ ತರಲಿಕ್ಕೆ ಸಾಧ್ಯವಾಗುತ್ತೆ ಅನ್ನುವಂಥದ್ದು. ಇವತ್ತು ಪ್ರೀತಿ, ತಾಳ್ಮೆ, ತ್ಯಾಗ, ಕರುಣೆ, ಸಭ್ಯತೆ, ಸಹಕಾರ, ಸಮನ್ವಯಗಳು ಇವತ್ತೆಲ್ಲ ಏನಾಗಿದೆ ಅಂದ್ರೆ ಹಣ ಮತ್ತು ಅಧಿಕಾರದ ಬಲದಿಂದ ಅಳೆಯುವ ಮಾನದಂಡದಿಂದ ಬಿಡುಗಡೆ ಆಗಬೇಕಾಗಿದೆ. ಎಲ್ಲರೊಳಗೆ ಒಂದಾಗಿ ಬದುಕುವುದನ್ನ, ನಿಜ ಬದುಕು ಯಾವುದೆಂಬುದನ್ನು ತೋರಿಸಿಕೊಡುವಂಥ ಕೆಲಸವನ್ನ ಈ ವಾಹಿನಿ ಮಾಡ್ಬೇಕನ್ನುವಂಥದ್ದು, ಪ್ರಸಾರ ಮಾಡ್ಬೇಕನ್ನುವಂಥದ್ದು ನನ್ನ ಆಶಯ. ವೈವಿಧ್ಯತೆಯಲ್ಲಿ ಏಕತೆಯನ್ನು, ಐಕ್ಯತೆಯನ್ನು ಸಾಧಿಸುವ ಸಾಧನವು ಈ ಡಿ ವಿ ಜಿ ವಾಯ್ಸ್ ವಾಹಿನಿಯಾಗಲಿ. ಸಾಮಾಜಿಕ, ಶೈಕ್ಷಣಿಕ, ಸಾಂಸ್ಕೃತಿಕ, ರಾಜಕೀಯ, ಆರ್ಥಿಕ ಮತ್ತು ಮೊದಲಾದ ಕ್ಷೇತ್ರಗಳ ಪ್ರಗತಿಗೆ ಪ್ರೇರಕ ಶಕ್ತಿ.
ಪರಮಪೂಜ್ಯ ಶ್ರೀ ಅಮ್ಮ ಮಹದೇವಮ್ಮನವರು ಪೀಠಾಧ್ಯಕ್ಷರು, ಶ್ರೀ ಗುರು ಕರಿಬಸವೇಶ್ವರಜ್ಜಯ ಸ್ವಾಮಿ ಮಠ, ಶ್ರೀ ಕ್ಷೇತ್ರ ಬೆಳಗತ್ತ ಇವರು ಮಾತನಾಡಿ, ಈ ವಾಹಿನಿಗಳಿಗೆ ಸಾಕಷ್ಟು ಬೇಡಿಕೆ ಬರಲಿ, ಈ ವಾಹಿನಿಗಳಿಗೆ ಶುಭವಾಗಲಿ ಎಂದು ಹಾರೈಸಿದರು.
ಒಳ್ಳೆಯ ಒಂದು ಬೇಡಿಕೆ ಬರಲಿ, ಎಲ್ಲರಿಗೆ ಶುಭವಾಗಲಿ, ಎಲ್ಲದೂ ಸಮಾಜದಲ್ಲಿ ಒಳ್ಳೆಯದಾಗಿ ನಡೆಸ್ಕೊಡೋಂಥ ದಕ್ಷಿಕ ಅವ್ರಿಗೆ ಕೊಡಲಿ ಅಂತೇಳಿ ಹಾರೈಸ್ತೀನಿ.
ರಂಗಭೂಮಿ, ಕಿರುತೆರೆ, ಬೆಳ್ಳಿತೆರೆ ಸಾಹಿತಿ, ನಿರ್ಮಾಪಕರು, ನಿರ್ದೇಶಕರು ಹಾಗೂ ಸಂಶೋಧಕರು ಆದಂತಹ ಡಾಕ್ಟರ್ ರಾಧಾಕೃಷ್ಣ ಪಲ್ಲಕ್ಕಿ ಮಾತನಾಡಿ, ಸಮಾಜ ಪೂರಕವಾಗಿ ಕಾನೂನು ಪರವಾಗಿ ವಾಹಿನಿಗಳು ಕೆಲಸ ಮಾಡಬೇಕು, ಹೊಸ ಹೊಸ ವಿಷಯಗಳನ್ನು ಜನತೆಗೆ ತೋರಿಸಬೇಕು ಎಂದು ತಿಳಿಸಿದರು.
ಚಾನೆಲ್ಗಳು ಸಂಯುಕ್ತಾಶ್ರಯದಲ್ಲಿ ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮ ಬಹಳ ಖುಷಿ ಆಯ್ತು. ಒಂದು ರೌಂಡ್ ಆಗಿದೆ ಅಂದ್ರು ನಿರೂಪಕರು, ಇನ್ನೊಂದು ರೌಂಡ್ ಆಗಿದೆ, ಮತ್ತೆ ಮಧ್ಯ ಮಧ್ಯೆ ಈ ಪ್ರಶ್ನೆಗಳನ್ನೆಲ್ಲ ಕೇಳ್ತಾ ಇದ್ದಾರೆ. ಸೊ ಅದಕ್ಕೆ ದುಡ್ಡನ್ನ ಸುರ್ವೆ ಅವರು ಕೊಡ್ತಾ ಇದ್ದಾರೆ. ಈ ತರ ಐನೂರು, ನಾ ಅವರೇ ಒಂದು ಇನ್ನೂರು, ಐನೂರು, ಸಾವಿರ ಹಿಂಗಾಗಿ ಅದು ಲಕ್ಷಕ್ಕೆ ಮುಟ್ಟುತ್ತೆ ಅದೆಲ್ಲ. ಸೊ ಲಕ್ಷಾಧಿಪತಿ ಕಾರ್ಯಕ್ರಮಕ್ಕೆ ಒಂದು ದೊಡ್ಡದೊಂದು ಸಿಂಗರ್ಸ್ ಏನಿದ್ದಾರೆ, ಆ ವೇದಿಕೆ ಏನಿದೆ, ಆ ವೇದಿಕೆಗೆ ಮತ್ತೆ ಖಂಡಿತ ನಾನು ಬರ್ತೀನಿ ಬರ್ತೀನಿ ಬಹಳ ಖುಷಿಯಿಂದ ಬರ್ತೀನಿ. ಅವ್ರು ಪ್ರಶ್ನೆ ಕೇಳಿ ಇನ್ನೂರು ಇನ್ನೂರು ರೂಪಾಯಿ ಕೊಡ್ತಾ ಇದ್ರು. ಸೊ ನಾವೊಂದು ಪ್ರಶ್ನೆ ಕೇಳ್ಬಿಟ್ರೆ ನಾವೊಂದು ಇನ್ನೂರು ರೂಪಾಯಿ ಕೊಡ್ತೀವಿ. ಒಗ್ಗರಣೆಗೆ ಏನೇನ್ ಹಾಕ್ತಾರೆ? ಒಗ್ಗರಣೆಗೆ ಎಣ್ಣೆ ಸಾಸಿವೆ ಹಾಕ್ತಾರೆ, ಮತ್ತೇನ್ ಹಾಕ್ತಾರೆ? ಹಾ, ಇದು ಬಹಳ ಕಷ್ಟದ ಪ್ರಶ್ನೆ. ನೀವು ರಾತ್ರಿ ಎಲ್ಲ ಒಗ್ಗರಣೆಗೆ ಏನಾಗ್ತಾರೆ ಆಡ್ ಆಗ್ತಾ ಬರ್ತಾರೆ.
മനസ്സിലാവും കുട്ടിക്ക്? മനസ്സിലാവും? ആരെങ്കിലും മലയാളികളുണ്ടോ അവിടെ? ഉണ്ടോ? ഉണ്ടോ? ആ, ಪಕ್ಕ ಕನ್ನಡ ಮಾತಾಡ್ತೀನಿ ನಾನು, ಪಕ್ಕ ಕನ್ನಡದವನ, ಅಷ್ಟು ಹೆದರ್ಕೊಂಬೇಡ್ರಿ ಯಾರು. ವೇದಿಕೆ ಮೇಲಿರ್ತಕ್ಕಂಥ ಗುರುಗಳಿಗೆ, ಮಾತೃಶ್ರೀಯವರಿಗೆ, ಎಲ್ಲರೂ ಗುರುಗಳೇ ಅವರು, ಎಲ್ಲರೂ ಶಿಷ್ಯಂದ್ರಿಗೆ ಆಶೀರ್ವಾದ, ಗುರುಗಳಿಗೆ ನಮಸ್ಕಾರ. ಇಷ್ಟು ಸಾಕಲ್ಲ. ವಿಷಯ ಬಂದ್ಬಿಟ್ಟು ಇವತ್ತು ಈ ಡಿ ವಿ ಜಿ ವಾಯ್ಸ್ ಅಂತ ಏನಿವತ್ತು ಉದ್ಘಾಟನೆ ಆಗ್ತಾ ಇದೆ, ತುಂಬ ಅತ್ಯುತ್ತಮವಾದಂಥ ವಾಹಿನಿ. ಮೊದಲನೇ ಮಾತು, ಈ ಬೇರೆ ವಿಷಯಗಳನ್ನು ಮಾತಾಡೋಕೆ ನನಗೆ ಬರಲ್ಲ. ಯಾಕೆ ಅಂತ ಹೇಳಿದ್ರೆ ನನ್ನ ಪ್ರೊಫೆಷನ್ ಒಂಚೂರು ಬೇರೆ. ಜಾತಕ ನೋಡು, ಜ್ಯೋತಿಷ ಅಂತ ಹೇಳಿದ್ರೆ ಏನೋ ಮಾಡಿಬಿಡ್ತೀನಂತೆ. ಈ ಬೇರೆ ವಿಷಯಗಳನ್ನ ಮಾತಾಡ್ರಿ ಅಂತ ಹೇಳಿದ್ರೆ ನಮಗೆ ನಮಗೆ ಮಟೀರಿಯಲ್ ಇರೋಲ್ಲ ನಮ್ಮ ಹತ್ರ. ಈಗ ವೇದಿಕೆಯಲ್ಲಿರ್ತಕ್ಕಂಥ ಶ್ರೀಗಳು, ಪರಮ ಪೂಜ್ಯರು, ಮಾತೆಯರು, ಅವರು ಅವ್ರ ಹತ್ರ ಬಹಳ ಸರ್ಕಗಳಿರ್ತವೆ, ಅವ್ರು ಮಾತಾಡ್ತಾರೆ. ಬಟ್ ನಮ್ಮ ಹತ್ರ ಸರ್ಕ ಇರಲ್ಲ, ಬರೀ ಮ್ಯಾಥಮೆಟಿಕ್ಸ್ ಮ್ಯಾಥಮೆಟಿಕ್ಸ್ ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ಸ್ವಲ್ಪ ಮಾತು ಕಡಿಮೆ ಇರ್ತದೆ, ಬೇಜಾರಾಗಬಾರ್ದು. ವಿಷಯ ಇಷ್ಟೇ. ವಾಹಿನಿ ತುಂಬ ಚೆನ್ನಾಗಿ ಎಲ್ಲ ಬಹಳ ಕಷ್ಟಪಟ್ಟು ಶ್ರಮದಿಂದ ಮಾಡ್ತಾ ಇದ್ದಾರೆ ಕರಿಯಪ್ಪ ಅವರು ಹಾಗೂ ಅವರ ಸ್ನೇಹಿತರು ಸುರ್ವೆ ಅವರು. ಈ ಚಾನೆಲ್ ತುಂಬ ಯಶಸ್ವಿ ಆಗಲಿ. ಯಾವ
ಈ ಕಾರ್ಯಕ್ರಮಕ್ಕೆ ಬಂದಂತಹ ವಿದ್ಯಾರ್ಥಿಗಳಿಗೆ ನಿರೂಪಣೆ ಮಾಡಿದಂತಹ ನೂರುಲ್ಲಾ ಅವರು ಕೆಲವು ಪ್ರಶ್ನೆ ಕೇಳುವ ಮುಖಾಂತರ ಉತ್ತರ ನೀಡಿದವರಿಗೆ ಹಣವನ್ನು ನೀಡುವಂತಹ ಕಾರ್ಯ ಜರುಗಿತು. ಕಾರ್ಯಕ್ರಮಕ್ಕೆ ಬಂದಂತಹ ಪರಮ ಪೂಜ್ಯರುಗಳಿಗೆ, ಗಣ್ಯಾತಿ ಗಣ್ಯರು, ಹಂಸ ಟಿವಿ ಡಿವಿಜಿ ವಾಯ್ಸ್ ಸಂಪಾದಕರಿಗೆ, ಸಿಬ್ಬಂದಿಗಳಿಗೆ ಮತ್ತು ಸಂಗೀತ ಕಲಾವಿದರಿಗೆ ಸನ್ಮಾನವನ್ನು ನೆರವೇರಿಸಲಾಯಿತು.
ವಾಹನಕ್ಕೆ
ಹಾ,
ಬಸ್ಗೆ ಸಾರಿಗೆ ವಾಹನ.
ಸಾರಿಗೆ ಸಾರಿಗೆ ವಾಹನನೂ ಕೂಡ ಸಾರಿಗೆ.
ವಾಹನ.
ಓಕೆ, ಒಂದು ಮಂದಿ ಬಡ್ಡಿ ಅಂತ ಇರುತ್ತೆ, ಮಂದಿ ಬಂಡಿ ಅಂತ ಅಂತಾರೆ. ಓಕೆ, ತೊಂದರೆ ಇಲ್ಲ, ಅಲ್ಲೇ ಇದ್ದೀರಾ, ಜೋರಾಗಿ ಚಪ್ಪಾಳೆ. ಓಕೆ, ನಿಮ್ಗೆ ಹಾಟ್ ಸಿಟಿ ನಾನು ಕರೆಯೋದಿಲ್ಲ, ಯಾಕಂದ್ರೆ ನೆಕ್ಸ್ಟ್ ಒಂದು ಪ್ರಶ್ನೆ ಅವ್ರಿಗೆ ಕೊಡಿ. ಐಸ್ ಕ್ರೀಮಿಗೆ ಏನಂತಾರೆ ಕನ್ನಡದಲ್ಲಿ? ಐಸ್ ಕ್ರೀಮಿಗೆ ಇಲ್ಲೊಬ್ರು ಎತ್ತಿದ್ರು. ಆ ಇಲ್ಲೇ ಕೊಡಿ, ಸರಿ ಕೊಡಿ. ನಾಲ್ಕು ಸತಿ ಎತ್ತಿದ್ರು ಅವರು. ಸರಿಯಾದ ಉತ್ತರ ಕೊಟ್ರೆ ಎರಡ್ ನೂರು ರೂಪಾಯಿ, ತಪ್ಪಾಗಿ ಉತ್ತರ ಕೊಟ್ರೆ ನೂರು ರೂಪಾಯಿ ವಾಪಸ್ ಕೊಡ್ಬೇಕು.
ತಂಪು ಪಾನೀಯ.
ಹೇಳಿ ಸರ್.
ಆ ಮಂಜುಗಡ್ಡೆ ಅಂತಾರೆ.
ಆ ಹತ್ರ ಇದ್ದೀರಾ ನೀವು, ಮತ್ತೆ ಯಾರು ಟ್ರೈ ಮಾಡಲ್ಲ ಅಂದ್ರೆ ನಿಮ್ಗೆ ಕರಿತೀನಿ ಹಾಟ್ ಸಿಟಿಗೆ.
ಮಂಜಿನ ಮಿಠಾಯಿ.
ಮಿಠಾಯಿ ಎಂತ? ಇಲ್ಲ ಇಲ್ಲ. ಓಕೆ, ಮತ್ತೊಬ್ರು ಯಾರ ಟ್ರೈ ಮಾಡ್ತೀರಾ? ಬೇಗ, ಕಾಲಾವಕಾಶ ಬಹಳ ಕಡಿಮೆ ಇದೆ, ಇನ್ನೂ ಮಾತಾಡೋರಿದ್ದಾರೆ. ಟ್ರೈ ಮಾಡಿ, ಏನು ದುಡ್ಡು ಕೊಡೋಂಗಿಲ್ಲ.
ಆ, ಕೆನೆ ಸರಸ್ವತಿ ಅಂತೇಳಿ.
ತಮ್ಮ ಹೆಸರು? ಹಾ ಹಾ ಬನ್ನಿ ಬನ್ನಿ, ಗುಡ್.
ಕೆನೆ ಮಂಜು ಅಂತಾರೆ.
ಸರಿಯಾದ ಉತ್ತರ ಜೋರಾಗಿ ಚಪ್ಪಾಳೆ ಮೂಲಕ ಗಮನಿಸಬೇಕು. ಬನ್ನಿ, ನೀವು ಹಾಟ್ ಸಿಟಿ ಸೆಲೆಕ್ಟ್ ಆಗಿದ್ದೀರಾ. ಈಗ ಸರಿಯಾದ ಉತ್ತರ ಕೊಟ್ಟರೆ ಮೊದಲನೇ ಪ್ರಶ್ನೆಗೆ ನಿಮಗೆ ಎರಡು ನೂರು ರೂಪಾಯಿ ಇರುತ್ತೆ. ಬನ್ನಿ ಈ ಕಡೆ. ಫಾಸ್ಟೆಸ್ಟ್ ಫಿಂಗರ್ ಅಲ್ಲಿ ಪಾಸ್ ಆಗಿದ್ರೆ ಅಲ್ಲೇ ಹೇಳ್ತೀರಾ? ತೊಂದರೆ ಇಲ್ಲ ಬಿಡಿ, ಅಲ್ಲೇ ಹೇಳ್ಬಿಡಿ. ಓಕೆ, ನಿಮ್ಗೆ ಪ್ರಶ್ನೆ ಅಕ್ಕಪಕ್ಕ ಯಾರು ಹೇಳ್ಬಾರ್ದು ದಯವಿಟ್ಟು. ಆ ಎರಡು ನೂರು ರೂಪಾಯಿಗೆ ಮೊದಲನೇ ಪ್ರಶ್ನೆ ನಿಮಗಾಗಿ. ಕನ್ನಡದ ಮೊದಲನೇ ಚಿತ್ರ ಯಾವುದು? ಕನ್ನಡದ ಮೊದಲನೇ ಚಿತ್ರ ಆಪ್ಷನ್ ಆರ್.
ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀ ಶ್ರೀ ರಾಮಲಿಂಗೇಶ್ವರ ಮಹಾಸ್ವಾಮಿಗಳು, ಪರಮಪೂಜ್ಯ ಶ್ರೀ ಅಮ್ಮ ಮಹದೇವಮ್ಮನವರು, ಡಾಕ್ಟರ್ ರಾಧಾಕೃಷ್ಣ ಪಲ್ಲಕ್ಕಿ, ಡಾಕ್ಟರ್ ನೆಲ್ಲಿಕಟ್ಟೆ ಎಸ್ ಸಿದ್ದೇಶ್, ಶ್ರೀ ಅರ್ಜುನ್ ಪೊಂಗಣ್ಣನವರ್, ಶ್ರೀ ನಾಗೇಂದ್ರಪ್ಪ ಎಂ, ಶ್ರೀ ಸುಜಾತ ನಾಗರಾಜ್ ಹಾಗೂ ವಾಹಿನಿಗಳಿಗೆ ಸಂಬಂಧಪಟ್ಟ ಪ್ರತಿಯೊಬ್ಬ ಸಿಬ್ಬಂದಿಗಳು ಕೂಡ ಭಾಗಿಯಾಗಿದ್ದರು.